ಇವತ್ತು ಎರಡು ಉದ್ದೇಶಗಳನ್ನಿಟ್ಕೊಂಡು ಇವತ್ತು ಮೈಸೂರಿಗೆ ನಾನು ಭೇಟಿ ಕೊಡುವಂಥದ್ದು. ಕುಟುಂಬ ಸಮೇತರಾಗಿ ನಾನು, ನನ್ನ ಮಗ, ನನ್ನ ಸೊಸೆ, ನಮ್ಮ ತಾಯಿ, ನನ್ನ ಹೆಂಡತಿ ಎಲ್ಲ, ನಮ್ಮ ನಮ್ಮ ಬೀಗರು ಎಲ್ಲ ಬಂದಿದ್ದೀವಿ. ಒಂದು ಚಾಮುಂಡೇಶ್ವರಿ ತಾಯಿ ಚಾಮುಂಡೇಶ್ವರಿಗೆ ಒಂದು ದರ್ಶನ ಮಾಡಬೇಕಾಯ್ತು, ಮತ್ತು ನಂಜನಗೂಡು ದೇವರಿಗೆ ಒಂದು ನಮಸ್ಕಾರ ಮಾಡಬೇಕಾಯ್ತು. ಎರಡು ಕಾರ್ಯಕ್ರಮಗಳ ಜೊತೆಗೆ ಮೈಸೂರಿನ ಅಭಿವೃದ್ಧಿಗಳ ಬಗ್ಗೆ ಸ್ವಲ್ಪ ಸಮಾಲೋಚನೆ ಮಾಡೋದಿತ್ತು. ಮೈಸೂರು ಡೆಪ್ಟಿ ಕಮಿಷ್ನರು ಮತ್ತು ನಮ್ಮ ಮೈಸೂರು ಕಾರ್ಪೊರೇಷನ್ ಕಮಿಷ್ನರ್, ಈಗ ಮೂಡಾ ಕಮಿಷನರ್ ಸಹ ಅವರೇನೆ. ಮೈಸೂರಲ್ಲಿ ಹಲವಾರು ಯೋಜನೆಗಳನ್ನ ಕೈಗೆತ್ಕೋಬೇಕು ಅಂತೇಳಿ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೂ ಈಗಾಗಲೇ ನನಗೆ ಸೂಚನೆ ಕೊಟ್ಟಿದ್ದಾರೆ. ಅವ್ರು ಕೊಟ್ಟಿರೋ ಸೂಚನೆ ಪ್ರಕಾರ ಈ ಮಿಸ್ಸಿಂಗ್ ಲಿಂಕ್ಸ್ ಇದೆಯಲ್ಲ, ಯು ಜಿ ಡಿ ವರ್ಕ್ಸ್, ಅದಕ್ಕೆ ಸುಮಾರು ಏಳ್ನೂರೈವತ್ತು ಕೋಟಿ ರೂಪಾಯಿಗಳ ಡಿ ಪಿ ಆರ್, ಮತ್ತು ಎರಡು ಕೆರೆಗಳು ಇದೆ. ಆ ಎರಡು ಕೆರೆಗಳಿಗೆ ಸುಮಾರು ರಿಜುನವೇಟ್ ಮಾಡಲಿಕ್ಕೆ ನೂರು ಕೋಟಿ ರೂಪಾಯಿ, ಮತ್ತು ಇನ್ನೊಂದು ಆ ಲ್ಯಾನ್ಸ್ ಡೌನ್ ಬಿಲ್ಡಿಂಗ್ ಅಂತ ಇದೆ, ಮತ್ತು ಹಳೇದೊಂದು ದೇವರಾಜ ಮಾರ್ಕೆಟ್, ಅವು ಎರಡನ್ನೂ ಒಡೆದಾಕಿ ಹೊಸ್ದಾಗಿ ಕಟ್ಟಲಿಕ್ಕೆ ನೂರು ಕೋಟಿ, ಮತ್ತು ಇಡೀ ಮೈಸೂರು ನಗರಾದ್ಯಂತ ಸುಮಾರು ಐವತ್ತೈದು ಕಿಲೋಮೀಟ್ರ್ಗಳ ವೆಚ್ಚದಲ್ಲಿ ವೈಟ್ ಟಾಪಿಂಗ್ ವೈಟ್ ಟಾಪಿಂಗ್ ಕೆಲಸ. ಅದರ ಜೊತೆಗೆ ಮೈಸೂರಿಗೆ ವಿಶೇಷವಾಗಿ ರಿಂಗ್ ರಸ್ತೆ ರಿಂಗ್ ರಸ್ತೆ ಡಿ ಪಿ ಆರ್ ಸಹ ಮಾಡಲಿಕ್ಕೆ ಈಗಾಗಲೇ ಆದೇಶ ಕೊಟ್ಟಿದ್ದೀನಿ. ನಾಳೆ ನಾಡಿದ್ದು ಅದು ಡಿ ಪಿ ಆರ್ ಮಾಡಲಿಕ್ಕೆ ಟೆಂಡ್ರ್ ಕರೀತಾರೆ, ಅದು ಸ್ವಲ್ಪ ಸಮಯ ತಗೋತದೆ. ಆದರೆ ಈ ನಾಲ್ಕು ಕೆಲಸ ಇದೆಯಲ್ಲ, ಈ ಯು ಜಿ ಡಿ ಮತ್ತು ಈ ಮಾರ್ಕೆಟ್ ಹೊಡೆದಾಕುವಂಥದ್ದು, ಹೊಸ್ದಾಗಿ ಕಟ್ಟುವಂಥದ್ದು, ಮತ್ತು ಕೆರೆಗಳು ಇದು ಮಾಡುವಂಥದ್ದು, ಮತ್ತು ಈ ವೈಟ್ ಟಾಪಿಂಗ್ ಕೆಲಸ ಪ್ರಿಯಾರಿಟಿಯಾಗಿ ಇನ್ನೊಂದು ಮೂರ್ನಾಲ್ಕು ತಿಂಗಳುಗಳಲ್ಲಿ ಟೆಂಡ್ರ್ ಕರೆದು ಈ ಕಾಮಗಾರಿಗಳನ್ನು ಕೈಗೆತ್ಕೋತೀವಿ. ಒಂದು ಸರ್ತಿ ವೈಟ್ ಟಾಪಿಂಗ್ ಮಾಡಿದ್ರೆ ಬೆಂಗಳೂರು ಥರನೇ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳ ಕಾಲ ಯಾವುದೇ ರಸ್ತೆಗಳನ್ನು ಅಗೆಯುವಂತಹ ಸಂದರ್ಭ ಬರೋದಿಲ್ಲ. ಆದ್ದರಿಂದ ಇಂಥ ಮಹತ್ವವಾದ ಕೆಲಸವನ್ನು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಆದೇಶದ ಮೇರೆಗೆ ನಾನು ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟ್ರಾಗಿ ಈ ಕೆಲಸಗಳನ್ನ ಕೈಗೆತ್ಕೊತಾ ಇದ್ದೀವಿ.
ಸರ್, ಇದ್ರ ಜೊತೆಗೆ ಪಾರಂಪರಿಕ ಕಟ್ಟಡಗಳು ಅಂತೇಳಿ ಶಿಥಿಲಾವಸ್ಥೆಗೆ ತಲುಪಿದಾವೆ. ಮೈಸೂರಲ್ಲಿ ನೂರಕ್ಕೂ ಹೆಚ್ಚು ಕಟ್ಟಡಗಳಿದಾವೆ, ಪ್ರಾಣಹಾನಿಗಳಾಗ್ತದೆ. ಅದ್ರ ಬಗ್ಗೆ ದಯವಿಟ್ಟು ತಾವು ಏನು ಗಮನ ಹರಿಸ್ತೀರಾ ಅಥವಾ ಹೇಗೆ ಅಂತ?
ಇಲ್ಲ, ಏನಾಗಿದೆ ಈಗ ನೋಡಿ, ಈಗ ನಮ್ಮ ಲ್ಯಾನ್ಸ್ ಡೌನ್ ಬಿಲ್ಡಿಂಗು ಮತ್ತು ಇನ್ನೊಂದು ಮಾರ್ಕೆಟು ಶಿಥಿಲಾವಸ್ಥೆಗೆ ಹೋಗಿ ಒಡೆದಾಕಬೇಕು ಅಂತ ಈಗಾಗಲೇ ನಾವೆಲ್ಲ ರಿಪೋರ್ಟ್ ಕೊಟ್ಟರು ಸಹ ಕೋರ್ಟಿಂದ ಕೆಲವರು ಹೋಗಿ ಅದಕ್ಕೆ ಸ್ಟೇ ತಗೊಂಬಂದಿದ್ದಾರೆ. ನಾನು ಈಗಾಗಲೇ ಡೆಪ್ಟಿ ಕಮಿಷನರು ಮತ್ತು ಕಮಿಷನರ್ ಅವ್ರಿಗೆ ಹೇಳಿದ್ದೀನಿ, ಅಲ್ಲಿ ಯಾರು ವ್ಯಾಪಾರ ಮಾಡ್ತಾ ಇದ್ದವ್ರು ಅವ್ರಿಗೇನೆ ಮತ್ತು ಹೊಸ್ದಾಗಿ ಬಿಲ್ಡಿಂಗ್ ಕಟ್ಟಿ ಅವ್ರಿಗೇನೆ ಜಾಗ ಕೊಡ್ತೀವಿ. ಅವ್ರಿಗೇನು ಭಯ ಇದೆ, ನಾವು ಹೊಸ್ದಾಗಿ ಕಟ್ಟಡ ಕಟ್ಟಡ ಕಟ್ಟಿದಾದಮೇಲೆ ಅವರಿಗೆ ವ್ಯಾಪಾರ ಮಾಡಿಕೊಡ್ಲಿಕ್ಕೆ ಅವಕಾಶ ಇಲ್ಲ ಅಂತ ತಿಳ್ಕೊಂಡಿದ್ದಾರೆ. ಅದೇ ಆದರೆ ಅದು ತಪ್ಪು ಕಲ್ಪನೆ. ಆದ್ದರಿಂದ ಯಾರು ಅಲ್ಲಿ ವ್ಯಾಪಾರ ಮಾಡ್ತಾಯಿದ್ರು ಆ ವ್ಯಾಪಾರಸ್ಥರಿಗೆ ಪ್ರಥಮ ಆದ್ಯತೆಯಾಗಿ ಹೊಸ ಬಿಲ್ಡಿಂಗಲ್ಲಿ ಸಹ ನಾವು ಜಾಗ ಕೊಡ್ತೀವಿ. ಅದೇ ಥರ ಬೆಂಗಳೂರಿನಲ್ಲಿ ಸಾರಿ ಮೈಸೂರಲ್ಲಿ ಯಾವ್ಯಾವುದು ಶಿಥಿಲಾವಸ್ಥೆಯಲ್ಲಿ ಇದ್ದಾವೆ ಬಿಲ್ಡಿಂಗ್ಸು, ಅವೆಲ್ಲ ಬಿಲ್ಡಿಂಗ್ಗಳು ಸೆಂಟ್ರಲ್ ಗೌರ್ಮೆಂಟ್ಗೆ ಹೋಗ್ಬೇಕು. ಆ್ಯಕ್ಚುಲಿ ಆರ್ಕಾಲಜಿ ಡಿಪಾರ್ಟ್ಮೆಂಟ್ ಪರ್ಮಿಷನ್ ತಗೊಂಡು ಎಲ್ಲ ಕಟ್ಟಡಗಳನ್ನ ಒಡೆದಾಕಿ ಹೊಸ ಕಟ್ಟಡಗಳನ್ನ ಕಟ್ಟಲಿಕ್ಕೆ ಪ್ರಯತ್ನ ಪಡ್ತೀವಿ.
ಎಸ್ಪೆಷಲಿ ಇವೆರಡು ಬಿಲ್ಡಿಂಗ್ ವಿಚಾರದಲ್ಲಿ ಟೈಮ್ ಬಾಂಡಲ್ಲಿ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಲ್ಯಾಂಡ್ಸ್
ಇಲ್ಲ ಇಲ್ಲ ಟೈಮ್ ಬಾಂಡಲ್ಲಿ ಈಗಾಗಲೇ ದುಡ್ಡು ಸಹ ಮೀಸಲಾಗಿದೆ. ಸುಮಾರು ನೂರು ಕೋಟಿ ರೂಪಾಯಿ ವೆಚ್ಚ, ನೂರು ಕೋಟಿ ಚಿಲ್ಲರೆ ಎರಡಕ್ಕೂ ಸರಿ ಮಾಡಿದ್ದೀವಿ. ಅವರು ಸ್ಟೇ ತಗೊಂಬಂದಿದ್ರಿಂದ ಇದಾಗಿದೆ. ಒಂದಕ್ಕೆ ಸ್ಟೇ ಇದೆ, ಇನ್ನೊಂದಕ್ಕೆ ಸ್ಟೇ ಇಲ್ಲ. ಅವ್ರನ್ನೂ ಸಹ ಮಾತಾಡಿ ಒಂದೇ ಸರ್ತಿ ಇದಕ್ಕೆ ಗುದ್ಲಿ ಪೂಜೆ ಮಾಡಿ ಈ ಕೆಲಸ ನಾವು ಟೈಮ್ ಬಾಂಡಲ್ಲೇ ಮಾಡ್ತೀವಿ.
ಸರ್ ಈಗ
ಯಾಕಂದ್ರೆ ಅಲ್ಲಿ ಮೂಲ ವ್ಯಾಪಾರಿಗಳು ಇಲ್ಲ, ಅಲ್ಲಿ ಎಲ್ಲರೂ ಬೇರೆ ಬೇರೆ ಇರೋದ್ರಿಂದ ಆ ಭಯ
ಏನು ಮಾಡೋದು
ಸಬ್ ಟೆಂಡರ್ಗಳು
ಕಾಡ್ತಾ ಇದೆ ಅವ್ರಿಗೆ.
ಈಗ?
ಕೂತ್ಕೊಂಡಿದ್ದಾರೆ, ಅದೊಂದು ಮಾಫಿಯಾ ತರ ಆಗೋಗ್ಬಿಟ್ಟಿದೆ
ಎಲ್ಲ ಬೇರೆ ಬೇರೆಯವ್ರು ಬಂದಿರೋದ್ರಿಂದ ಅಷ್ಟೇ, ಮಾಫಿಯಾ ಆಗಿರೋದ್ರಿಂದ ಆಗ್ತಾ ಇದೆ ಅಲ್ಲಿ.
ಈಗ ಏನು ಈಗ ಏನಾಗ್ತದೆ ಅಂದರೆ, ಈಗ ನಾವು ಅವರಿಗೆ ಗಣನೆಗೆ ತಗೊಂಡು ನಾವು ಏನಾದರೂ ಕಾಂಪ್ರಮೈಸಲ್ಲೇ ಹೋಗ್ಬೇಕು. ಮತ್ತು ಹೋಗಿಲ್ಲ ಅಂದರೆ ಮತ್ತೆ ಕೋರ್ಟಿಗಾಗಿ ಮತ್ತೆ ತಡೆ ಆಜ್ಞೆ ತಗೊಂಡು ಅದು ನಿಲ್ಲಿಸುವಂಥದ್ದು. ಅದರಿಂದ ಅವರಿಗೆ ಯಾರ್ಯಾರು ಲೈಸೆನ್ಸ್ ಹೋಲ್ಡರ್ಸ್ ಇದ್ದರು ಅವ್ರಿಗೇನೆ ಫಸ್ಟ್ ಪ್ರಿಫರೆನ್ಸ್ ಆಗಿ ಅಂಗಡಿಗಳು ಕೊಟ್ಬಿಡ್ರಪ್ಪ ಅಂತ ನಮ್ಮ ಅಧಿಕಾರಿಗಳಿಗೆ ಹೇಳಿದ್ದೀನಿ. ಮಾತಾಡ್ತಾ ಇದ್ದಾರೆ. ಮೋಸ್ಟ್ಲಿ ಅದು ಫಲಪ್ರದ ಆಗ್ತದೆ. ಇನ್ನು ಕೆಲವೇ ದಿನಗಳಲ್ಲಿ ಆ ಕೆಲಸ ಸಹ ಸ್ಟಾರ್ಟ್ ಮಾಡ್ತೀವಿ.
ಸರ್. ಈಗ ಲೋಕ.